ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಎಪ್ಪತ್ತೈದು. ಎಂದಿನಂತೆಯೇ ಅವಳು ಎದ್ದು ತಯಾರಾಗಿದ್ದಳು. ಶಿವನ ಕುಟುಂಬ ಊರಿಗೆ ಹೊರಟಿದ್ದಾರೆಂದು ತಾನೇ ತಿಂಡಿ ತಯಾರಿಸಿದ್ದಳು. ಶಿವ ಕೊಂಚ ತಡವಾಗಿಯೇ ಎಚ್ಚರವಾಗಿದ್ದ ಮನಸ್ಸಿನ ಆಯಾಸಕ್ಕೆ. ಏನೋ ಬದಲಾವಣೆ ಆಗಿದೆ ಎಂದು ತಯಾರಾಗುವಾಗ ಎನ್ನಿಸಿತವನಿಗೆ. ಆದರೆ ಪ್ರಶ್ನೆ ಮಾಡಿರಲಿಲ್ಲ ಅವಳನ್ನು. ಅವಳು ಮಾತನಾಡಲು ಸಿಕ್ಕಿರಲೂ ಇಲ್ಲ. ಶಿವ ಬಾ ತಿಂಡಿ ತಿನ್ನೋಣ, ಆಮೇಲೆ ತಿಂತೀನಿ ಅಂತ ಮಾತ್ರ ಹೇಳಬೇಡ ಎಂದಳು ಅವನ ಮುಂದೆ ನಿಂತು. ಅವನನ್ನು ಕರೆಯಲೆಂದೇ ಕೋಣೆಗೆ ಬಂದಿದ್ದಳು. ಶಕ್ತಿ, ನನಗೇನೋ ಚೇಂಜ್ ಅನ್ನಿಸ್ತಿದೆ, ಅದೇನು ಅಂತ ಹೇಳ್ತೀಯಾ ನೀನೇ? ಕೇಳಿದ ತನ್ನ ತಲೆ ಬಾಚುತ್ತಾ. ಅವನ ಮನಸ್ಸಲ್ಲಿ ನೂರೆಂಟು ಪ್ರಶ್ನೆಗಳಿದ್ದವು. ಅದಕ್ಕೆ ಉತ್ತರವೂ ಗೊತ್ತಿತ್ತವನಿಗೆ. ಆದರೂ ಅವ ಮೂಕನಂತಿದ್ದ. ಅವನ ಮಾತಿಗೆ ಕೊಂಚ ತಳಮಳವಾದರೂ ತೋರಿಸಿಕೊಳ್ಳದೆ, ಅದೆಲ್ಲ ಆಮೇಲೆ ಹೇಳ್ತೀನಿ ಬಾ ನೀನು ಈಗ ಎಂದಳು ಅವನ ಕೈ ಹಿಡಿದು. ಅವಳ ಕೈ ಬಿಡಿಸಿಕೊಂಡು ಅವಳನ್ನೇ ದಿಟ್ಟಿಸಿದವ, ನನಗೆ ಗೊತ್ತಿಲ್ಲದೆ ತುಂಬ ಮುಂದುವರೆದಿದ್ಯಾ ನೀನು, ತುಂಬ ವಿಷಯಗಳನ್ನ ಮುಚ್ಚಿಡ್ತಿದ್ಯಾ ಕೂಡ ಎಂದವ ಹೊರನಡೆದು ಬಿಟ್ಟ. ಏನು ಹೇಳ್ತಿದ್ದಾನೆ ಇವನು? ನಿನ್ನೆಯಿಂದ ಏನೋ ಒಂಥರ ಇದ್ದಾನೆ, ಅವನ ಮನಸ್ಸಲ್ಲಿ ಏನೋ ಇದೆ, ಅಂಥದ್ರಲ್ಲಿ ಈಗ ನಾನು ಎಂದು ಯೋಚಿಸಿ ಭಯಬಿದ್ದವಳು ನೋ, ನಾನು ಹೋಗ್ತೀನಿ ಎಂದುಕೊಂಡು ಹೊರನಡೆದಳು. ಎಲ್ಲರೂ ಒಟ್ಟಿಗೆ ಕುಳಿತಿದ್ದರು ತಿಂಡಿ ತಿನ್ನಲು. ಶಿವನ ಮುಖ ಗಂಭೀರವಾಗಿಯೇ ಇತ್ತು. ಮೀನಾಕ್ಷಿ ಮತ್ತು ಗಂಗಾಧರವರಿಗೆ ಖುಷಿ ಇತ್ತು ಅವನ ಜೊತೆ ಕುಳಿತಿರುವುದಕ್ಕೆ. ಶಕ್ತಿಗೆ ಮನದಲ್ಲಿ ಭಯ ಇತ್ತು ಅವನ ಗಂಭೀರತೆಗೆ. ಆದರೂ ಅವಳು ತಾನಂದುಕೊಂಡಿದ್ದನ್ನು ಮಾಡಲೇಬೇಕೆಂಬ ಧೈರ್ಯ ತೆಗೆದುಕೊಂಡಿದ್ದಳು. ತಿಂಡಿ ಮುಗಿಸಿ ಎಲ್ಲರೂ ಮೇಲೆದ್ದಾಗ ಶಿವ ಹೊರಟು ನಿಂತಿದ್ದ ಸ್ಟೇಷನಿಗೆ. ನಾವು ಹೋಗ್ಬರ್ತೀವಿ ಶಿವ ಎಂದರು ಮೀನಾಕ್ಷಿಯವರು. ಕೇಳಿಸಿಕೊಂಡರೂ ಅವ ಮಾತನಾಡಲಿಲ್ಲ. ಶಕ್ತಿ ಮೊದಲೇ ರೆಡಿ ಮಾಡಿ ಇಟ್ಟಿದ್ದ ಬ್ಯಾಗ್ ಹಿಡಿದು ಅವನ ಮುಂದೆ ಬಂದಳು. ಅವ ಒಂದೊಂದೇ ಗಮನಿಸುತ್ತಿದ್ದ ಬೆಳಗ್ಗೆ ಎದ್ದಾಗಿನಿಂದ. ಡ್ರೆಸ್ಸಿಂಗ್ ಟೇಬಲ್ ಮೇಲಿರುತ್ತಿದ್ದ ಅವಳ ವಸ್ತುಗಳಿರಲಿಲ್ಲ. ಕಬೋರ್ಡಿನಲ್ಲಿ ಸೀರೆಗಳು ಕಡಿಮೆ ಆಗಿದ್ದವು. ಎಲ್ಲವನ್ನೂ ನೋಡಿದ್ದ. ನಾನು ಹೋಗ್ತಿದ್ದೀನಿ ಶಿವ ಅವ್ರ ಜೊತೆ ಎಂದಳು ಅವನನ್ನೇ ನೋಡುತ್ತಾ. ಅವ ಅವಳನ್ನೇ ನೋಡಿದ. ಮೀನಾಕ್ಷಿಯವರು ಭಯದಲ್ಲಿ ಮುಖ ಕಿವುಚಿ ನಿಂತರೆ ಉಳಿದವರು ಅವ ಏನೆನ್ನುವನೋ ಎಂದುಕೊಳ್ಳುತ್ತಾ ಅವನನ್ನೇ ನೋಡಿದರು. ಯಾಕೆ ಅಂತ ನಾನು ಕೇಳೋದಿಲ್ಲ, ನಿನ್ನ ಯೋಚನೆ ಏನಿದೆ ಅನ್ನೋದನ್ನು ನೇರವಾಗಿ ಹೇಳು ಎಂದ ಶಕ್ತಿಗೆ. ನಾನು ನನ್ನ ಮನೆಗೆ ಹೋಗ್ತಿದ್ದೀನಿ ಎಂದಳು ಧೈರ್ಯದಿಂದ. ಈಗ ನೀನು ಅಲ್ಲಿಗೆ ಹೋದರೆ ನಾನು ನೀನು ಇದ್ದಲ್ಲಿಯೇ ಬರ್ತೀನಿ ಅನ್ನೋ ಉಪಾಯ ನಿಂದು. ಅದಕ್ಕೆ ನಿನ್ನೆ ರಾತ್ರಿ ನನ್ನನ್ನು ಬಿಟ್ಟಿರೋದಿಲ್ಲ ಅಲ್ವಾ ಅಂತ ಕೇಳಿದೆ ತಾನೆ? ಅವಳು ಮಾತನಾಡದೆಯೇ ಅರ್ಥವಾಗಿತ್ತು ಅವನಿಗೆ ಅವಳ ಯೋಚನೆ. ಅದು ನಿಜವಾಗಿದ್ದರಿಂದ ಶಕ್ತಿ ಸುಮ್ಮನೆ ನಿಂತಳು. ಅವಳು ಅವಳ ಮನೆಗೆ ಬರ್ತಿದ್ದಾಳೆ ಎಂದರು ಸುಮತಿ. ಶಿವನ ಮುಂದೆ ನಿಂತು ಮಾತನಾಡಲು ಭಯವಾದರೂ ಎಂದರು. ಅತ್ತೆಗೂ ಟ್ರೈನ್ ಮಾಡಿದ್ಯಾ ಮಾತಾಡೋದಕ್ಕೆ? ಅಂದರೆ ಎಲ್ಲರನ್ನೂ ಒಪ್ಸಿದೀಯಾ, ನಾನೇ ಕೊನೆಯಲ್ಲಿ ಎಂದವನ ಮಾತುಗಳಲ್ಲಿ ಟೀಕೆ ಇತ್ತು.
ಅವರೇನು ತಪ್ಪು ಹೇಳಿಲ್ವಲ್ಲ, ನಾನು ನನ್ನ ಗಂಡನ ಮನೆಯಲ್ಲಿ ಇರಬೇಕು ತಾನೆ? ಅದು ಮದುವೆ ಆಗಿ ಇಷ್ಟು ದಿನದ ಮೇಲೆ ನೆನಪಾಯ್ತಾ ನಿನಗೆ? ಈ ಮನೆ ಆಸ್ಪತ್ರೆನ ಬಿಟ್ಟು ಹೋಗೋದಿಲ್ಲ, ಹೇಗಿದ್ದೇನೋ ಹಾಗೇ ಇರ್ತೀನಿ ಅನ್ನೋದು ಮದುವೆ ಆಗುವಾಗ ನಿನ್ನ ಕಂಡೀಷನ್ ಆಗಿತ್ತು. ಈಗ ನೀನೇ ಅದನ್ನು ಮರ್ತಿದ್ಯಾ ಅನಿಸುತ್ತೆ ನೆನಪಿಸಿದ ಅವ. ಈಗ ಸಿಚುಯೇಷನ್ ಬೇರೆ ಇದೆ ಎಂದವಳಿಗೆ ಅವನ ಮಾತುಗಳಿಗೆ ಉತ್ತರ ಕೊಡಲು ಕಷ್ಟವೇ. ಸಿಚುಯೇಷನ್ ಅಂತ ಯಾಕೆ ಹೇಳ್ತಿದ್ಯಾ? ನಾನು ಅವ್ರ ಜೊತೆ ಮಾತಾಡಬೇಕು ಅನ್ನೋ ನಿನ್ನ ಪ್ರಯತ್ನ ಅನ್ನು. ಅವಳು ನೇರವಾಗಿ ಹೇಳದಿದ್ದರೆ ಅವ ಹೇಳದೇ ಇರುವವನಲ್ಲ. ಹೌದು, ಅವರು ಇಲ್ಲೇ ಇರಲಿ ಅಂದರೆ ನೀನು ಅದಕ್ಕೂ ಒಪ್ಪೋದಿಲ್ಲ. ಅದಕ್ಕೆ ನಾನೇ ಹೋಗ್ತೀನಿ ಅಲ್ಲಿಗೆ. ನನಗೆ ಎಲ್ಲರೂ ಒಟ್ಟಿಗೆ ಇರಬೇಕು ಒಪ್ಪಿಕೊಂಡಳು ತನ್ನ ಮನದಲ್ಲಿ ಇದ್ದದ್ದನ್ನು. ಸರ್, ಏನಿದು ಇವಳು ಇಷ್ಟೊಂದು ಬದಲಾಗಿದ್ದಾಳೆ? ನಾನು ಮೊದಲು ನೋಡಿದ ಶಕ್ತಿನೇನಾ ಇವಳು? ರಾಯರನ್ನು ನೋಡುತ್ತಾ ಕೇಳಿದ. ಅವಳು ತನ್ನ ಮನೆ ಬಿಸ್ನೆಸ್ ಬಿಟ್ಟು ಹೋಗುವವಳಲ್ಲವಲ್ಲ. ಅವಳು ಹೇಳೋದ್ರಲ್ಲಿ ತಪ್ಪಿಲ್ಲ ಶಿವ. ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ ಅಪ್ಪ ಅಂದ್ಲು. ಅಂದಮೇಲೆ ನಾನು ತಡೆಯೋಕ್ಕಾಗುತ್ತಾ ಎಂದ ರಾಯರನ್ನು ರಾತ್ರಿಯೇ ಒಪ್ಪಿಸಿದ್ದಳು ಅವಳು. ಆದರೆ ರಾಯರು ಶಿವನ ವಿರುದ್ಧ ಹೋಗಬೇಡ ಎಂದು ಎಷ್ಟೋ ಬುದ್ಧಿಮಾತು ಹೇಳಿದ್ದರು. ಇನ್ನು ಮೀನಾಕ್ಷಿ ಮತ್ತು ಸುಮತಿಯವರ ಜೊತೆ ಬೆಳಗ್ಗೆ ಮಾತನಾಡಿದ್ದಳು. ಶಿವ ಬೇಡ ಎನ್ನುವ ಎಂದಾಗ ನಾನು ನನ್ನ ಮನೆಗೆ ಬರುವೆ ಎಂದು ಅವರನ್ನು ಮಾತಿನಲ್ಲಿಯೇ ಕಟ್ಟಿಹಾಕಿದ್ದಳು. ಎದುರಿದ್ದವರು ಯಾರಾದರೇನು, ತನ್ನ ಹಠ ಬಿಡದವಳು ಈ ಶಕ್ತಿ. ನೀವು ಎದುರಾಡಿದರೂ ಅವಳು ನಿಮ್ಮ ಮಾತನ್ನ ಎಲ್ಲಿ ಕೇಳ್ತಾಳೆ ಎಂದ ಶಿವನ ಧ್ವನಿಯಲ್ಲಿ ಕೋಪವೇನೂ ಇರಲಿಲ್ಲ. ಆದರೂ ಅವ ಗಂಭೀರವಾಗಿಯೇ ಇದ್ದ. ನಾನು ನನ್ನ ಗಂಡನ ಮನೆಗೆ ಹೋಗೋದು ತಪ್ಪಾ? ನಿನ್ನ ಗಂಡ ನಾನೇ ಇಲ್ಲಿದ್ದೀನಲ್ಲ. ಅವನಿಗೆ ಇಷ್ಟವೇ ಇಲ್ಲ ತಾನು ಶಕ್ತಿಯ ಇಷ್ಟದಂತೆ ಮನೆಗೆ ಹೋಗಲು. ನೀನಿರೋದು ನನ್ನ ಮನೆಯಲ್ಲಿ, ಅಂದರೆ ನನ್ನ ತವರು ಮನೆಯಲ್ಲಿ ಎಂದಳು ಯೋಚಿಸದೆ. ಶಕ್ತಿ ಎಂದರು ರಾಯರು. ಅವಳ ಮಾತು ತಪ್ಪಿತ್ತು ಎಂಬ ಕೋಪ ಅವರ ಧ್ವನಿಯಲ್ಲಿ. ಅವಳು ಮಾತನಾಡಲಿಲ್ಲ. ಮಾತಾಡೋ ಮಾತಲ್ಲಿ ಎಚ್ಚರ ಇರಲಿ. ಈ ಮನೆ ನಿನ್ನ ಹೆಸರಿಗೆ ಇರಬಹುದು, ಆದರೆ ನಿನಗಿಂತ ಹೆಚ್ಚು ಅಧಿಕಾರನ ನಾನು ಅವನಿಗೆ ಕೊಟ್ಟಿದ್ದೀನಿ. ನಾನು ನಿನಗಷ್ಟೇ ಅಲ್ಲ, ಇಲ್ಲಿ ಇರೋ ಎಲ್ರಿಗೂ ಹೇಳ್ತಿದ್ದೀನಿ, ಶಿವ ನನಗೆ ಮಗನಿಗಿಂತ ಹೆಚ್ಚು. ಅವನ ಮನಸ್ಸಿಗೆ ನೋವಾಗೋ ಹಾಗೆ ನಾನು ಏನೂ ಮಾಡೋದಿಲ್ಲ. ಅವನು ಇಲ್ಲೇ ಇದ್ದರೂ ನಾನು ಏನೂ ಅನ್ನೋದಿಲ್ಲ ಅವನಿಗೆ ಎಂದ ರಾಯರು ಶಿವನ ಪರವಾಗಿಯೇ ಎಂದಿಗೂ. ಅಪ್ಪ, ಇದು ಅವನ ಮನೆಯೇ, ಅಲ್ಲಿರೋದು ಅವನ ಮನೆಯೇ. ನಾವೇನು ಶಾಶ್ವತವಾಗಿ ಅಲ್ಲಿಯೇ ಇರೋ ಥರ ಮಾತಾಡ್ತೀರಲ್ಲ ನೀವು. ನಾನು ಪ್ರತಿದಿನ ಬರ್ತೀನಿ. ನನ್ನ ಆಸ್ಪತ್ರೆ ಆಫೀಸ್ ಬಿಟ್ಟು ನಾನೇನು ಇರೋದಿಲ್ಲ. ನನಗೆ ಕೆಲಸದ ಜೊತೆ ಕುಟುಂಬನೂ ಮುಖ್ಯ ಎಂದಳು ಶಿವನನ್ನು ನೋಡುತ್ತಾ. ಶಕ್ತಿ, ನೀನು ಅವನ ಜೊತೆ ನಮಗೋಸ್ಕರ ಜಗಳ ಮಾಡೋದು ಬೇಡಮ್ಮ. ನಿನಗೆ ನಮಗಿಂತ ಅವನು ಮುಖ್ಯ ಎಂದರು ಮೀನಾಕ್ಷಿ. ಅವನು ಮುಖ್ಯ ಆಗಿರೋದಕ್ಕೆ ಹೇಳ್ತಿದ್ದೀನಿ ಅತ್ತೆ ಎಂದವಳಿಗೆ ಅವನ ಮನಸ್ಸಿನ ನೋವನ್ನು ಕಡಿಮೆ ಮಾಡುವಾಸೆ. ಅದಕ್ಕೆ ನನಗೆ ಹೇಳ್ದೇನೆ ನಾನು ಊರಲ್ಲಿ ಇಲ್ದಿರುವಾಗ ಊರಿಗೆ ಹೋಗಿ ಬಂದಿದ್ದೆ ಅಲ್ವಾ? ನನಗೆ ಗೊತ್ತಾಗಬಾರ್ದು ಅಂತಾನೂ ಅವರಿಗೆ ಹೇಳಿದ್ದೆ ಅನಿಸುತ್ತೆ ಎಂದ ಶಕ್ತಿಯನ್ನೇ ತೀಕ್ಷ್ಣವಾಗಿ ನೋಡುತ್ತಾ. ಅವಳು ಅಚ್ಚರಿಯಾದಳು ಅವನಿಗೆ ಹೇಗೆ ತಿಳಿಯಿತೆಂದು. ಅತ್ತೆ, ನೀನು ಅವಳ ಪರವಾಗಿನೇ ಆಗಿದೆಯಾ? ನನ್ನಿಂದ ಸತ್ಯ ಮುಚ್ಚಿಡೋ ಅಷ್ಟು ಗಟ್ಟಿ ಆಗಿದೆಯಾ ಎಂದ ಸುಮತಿಯವರನ್ನು ನೋಡುತ್ತಾ.
ಹಾಗಲ್ವೋ ಶಿವ ಎಂದು ಮಾತನಾಡಲು ಬಂದವರನ್ನು ಕೈ ಅಡ್ಡ ಹಿಡಿದು ತಡೆದ. ಅವನ ಮುಖದಲ್ಲಿ ಕೋಪವಿತ್ತು. ನನಗೆ ಯಾರೂ ಏನೂ ಹೇಳೋದು ಬೇಕಾಗಿಲ್ಲ. ನನ್ನ ಬೆನ್ನ ಹಿಂದೆ ನಡೆಯೋದು ನನಗೆ ಗೊತ್ತಾಗೋದಿಲ್ಲ ಅಂದ್ಕೊಂಡಿದ್ದೀರಾ? ನಾನು ಅವ್ರ ಜೊತೆ ಮಾತಾಡಬೇಕು ಅಂತಾನೆ ಅಲ್ವಾ ನೀವೆಲ್ಲ ಹೀಗೆ ಮಾಡ್ತಿರೋದು? ಅದರಲ್ಲೂ ಶಕ್ತಿ ಸತ್ಯ ಗೊತ್ತಿಲ್ಲದೇನೆ ತುಂಬ ಪ್ರಯತ್ನ ಮಾಡ್ತಿದ್ದಾಳೆ ಎಂದ ಅವಳನ್ನೇ ನೋಡುತ್ತಾ. ಶಕ್ತಿ ಕೂಡ ಅವನನ್ನೇ ನೋಡುತ್ತಿದ್ದಳು. ಸತ್ಯ ಏನು ಅಂತ ಯಾರೂ ನನಗೆ ಹೇಳ್ತಿಲ್ಲ ಅಂದಮೇಲೆ ನಾನು ನನಗೆ ತಿಳಿದಿದ್ದನ್ನೇ ಮಾಡೋದು ಎಂದವಳ ಮುಖದಲ್ಲೂ ಕೋಪ ಇಣುಕಿತ್ತು. ಎಲ್ರಿಗೂ ಇವತ್ತೇ ಕೊನೆ ಹೇಳ್ತಿದ್ದೀನಿ ಕೇಳಿ. ನಾನು ಯಾರ ಜೊತೆ ಮಾತಾಡಬೇಕು ಮಾತಾಡಬಾರ್ದು, ಎಲ್ಲಿರಬೇಕು ಎಲ್ಲಿರಬಾರ್ದು ಅಂತ ನನಗೆ ಯಾರೂ ಹೇಳೋದು ಬೇಕಾಗಿಲ್ಲ. ನನ್ನ ಮನಸ್ಸಿಗೆ ಬಂದಿದ್ದನ್ನೇ ನಾನು ಮಾಡೋದು. ನಾನು ಯಾರನ್ನೂ ತಡೆಯೋದಿಲ್ಲ, ನನ್ನನ್ನು ಯಾರೂ ತಡಿಬೇಡಿ ಕೋಪದಲ್ಲಿ ಎಂದು ಶಕ್ತಿಯ ಮುಂದೆ ಬಂದವ, ಶಕ್ತಿ ಶಕ್ತಿನೇ ಆದರೆ ಈ ಶಿವ ಶಿವನೇ ಎಂದು ಹೊರನಡೆದು ಬಿಟ್ಟ. ಅವನ ಬೈಕಿನ ಸದ್ದು ಅವ ಹೋಗಿದ್ದಾನೆಂದು ಹೇಳಿತು. ಶಕ್ತಿ, ಅವನಿಗೆ ನೋವು ಕೊಡಬೇಡವೆ. ನೀನು ನಮ್ಮ ಜೊತೆ ಬಂದು ಯಾಕೆ ಅವನ ಕೋಪಕ್ಕೆ ಗುರಿ ಆಗ್ತೀಯ? ನಾವು ಹೋಗ್ತೀವಿ, ನೀನು ಇಲ್ಲೇ ಇರು. ಈ ಸಮಸ್ಯೆ ಅದು ಯಾವಾಗ ಬಗೆಹರಿಯುತ್ತೋ ಬಗೆಹರಿಲಿ ಎಂದರು ಮೀನಾಕ್ಷಿ. ಇಲ್ಲ ಅತ್ತೆ, ನಾನು ಯಾರ ಮಾತನ್ನು ಕೇಳೋದಿಲ್ಲ. ನನಗೆ ಸತ್ಯ ಗೊತ್ತಾಗಬೇಕು. ನಾನೇನು ಈ ಮನೆಯವಳಲ್ವಾ? ಈಗ ನಿಮ್ಮ ಕುಟುಂಬಕ್ಕೆ ಸೇರಿದ್ದೀನಿ ಅಂತ ನನ್ನಿಂದ ವಿಷಯ ಮುಚ್ಚಿಡ್ತಿದ್ದೀರಲ್ಲ ಯಾಕೆ? ನಿಂತಿದ್ದ ಎಲ್ಲರನ್ನೂ ನೋಡುತ್ತಾ ಕೇಳಿದಳು. ಅದು ಹಾಗಲ್ಲ ಶಕ್ತಿ ಎಂದು ಅವಳ ಮುಂದೆ ಬಂದರು ಮೀನಾಕ್ಷಿ. ನೀನು ಸುಮ್ಮನಿರೋ ಅತ್ತಿಗೆ, ಕಲ್ಲಿನ ಹಾಗಿರೋ ನಿನ್ನ ಮಗನ ನನ್ನ ಮಗಳು ಕರಗಿಸ್ತಾಳೆ. ನೀವು ಹೀಗೆ ಅವನ ಮಾತನ್ನು ಕೇಳಿನೇ ನೋವು ಅನುಭವಿಸ್ತಿರೋದು. ನೀವು ಸುಮ್ಮನಿರಿ, ಅವಳು ಎಲ್ಲನೂ ಸರಿ ಮಾಡ್ತಾಳೆ ಎಂದರು ಸುಮತಿ. ಅವರಿಗೂ ಸಾಕಾಗಿತ್ತು ಮೀನಾಕ್ಷಿ ಮತ್ತು ಗಂಗಾಧರ್ ಅವರ ನೋವು ನೋಡಿ. ಶಿವ ಒಳಗೊಳಗೆ ಕೊರಗುವುದನ್ನು ನೋಡಿದ್ದರು ಕೆಲವೊಮ್ಮೆ. ಎಲ್ಲ ಸರಿ ಮಾಡಲು ಅವರಿಂದಲೂ ಸಾಧ್ಯವಾಗಿರಲಿಲ್ಲ. ಬನ್ನಿ ನಾವು ಹೋಗೋಣ ಎಂದು ಬ್ಯಾಗ್ ಹಿಡಿದಳು. ಇನ್ನೊಮ್ಮೆ ಯೋಚನೆ ಮಾಡು ಶಕ್ತಿ, ಅವನು ಬರ್ತೀನಿ ಅಂತ ಹೇಳಿಲ್ಲ ನಿನ್ನ ಜೊತೆ. ಅವನು ಅಲ್ಲಿಗೆ ಬರೋದೂ ಇಲ್ಲ ಎಂದರು ಗಂಗಾಧರ್. ಶಿವ ಅಲ್ಲಿಗೆ ಬಂದೇ ಬರ್ತಾನೆ ಮಾವ ಎಂದ ಶಕ್ತಿ ಕಾರ್ನಲ್ಲಿ ತನ್ನ ಬ್ಯಾಗ್ ಇಡಲು ಹೋದಳು. ಉಳಿದವರು ರಾಯರಿಗೆ ಹೇಳಿ ಹೊರನಡೆದರೆ ಶಕ್ತಿ ಮತ್ತೆ ರಾಯರತ್ತ ಬಂದಳು. ರಾಯರಿಗೆ ಅವಳು ಶಿವನ ವಿರುದ್ಧ ಹೋಗುವುದು ಇಷ್ಟವಿರಲಿಲ್ಲ. ಅಪ್ಪ, ನಾನು ಇದನ್ನೆಲ್ಲ ಮಾಡ್ತಿರೋದು ನಿಮ್ಮ ಶಿವನಿಗೋಸ್ಕರನೇ. ಅವನ ಮನಸ್ಸಲ್ಲಿ ಇರೋ ನೋವನ್ನು ಅವನು ಹೇಳಿದ್ರೇನೆ ಅಲ್ವಾ ಆರಾಮಾಗಿ ಇರೋಕ್ಕಾಗೋದು. ಅವನ ತಂದೆ ತಾಯಿ ಮನದಲ್ಲೂ ತುಂಬ ನೋವಿದೆ ಅಪ್ಪ ಅವನ ಜೊತೆ ಮಾತಾಡದೇ ಇರೋದಕ್ಕೆ. ಈ ನೋವೆಲ್ಲ ಕಳೆದು ಎಲ್ಲರೂ ನಗ್ತಿರಬೇಕು, ಅದಕ್ಕೆ ಈ ಪ್ರಯತ್ನ. ಅವನನ್ನು ಬಿಟ್ಟು ನಾನು ಇರ್ತೀನಾ? ನಿಮಗೆ ಗೊತ್ತಿಲ್ವಾ? ಅವನು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ ಅಪ್ಪ ಎಂದಳು ಅವರನ್ನು ಮನ್ನಿಸಲು. ನಿನ್ನ ಮನಸ್ಸು ನನಗೆ ಅರ್ಥ ಆಗುತ್ತೆ ಶಕ್ತಿ, ಆದರೆ ಅವನಿಗೆ ನಿನ್ನಿಂದ ನೋವಾಗಿ ನೀವಿಬ್ಬರು ದೂರ ಆಗೋದು ನನಗಿಷ್ಟ ಇಲ್ಲ. ಅದೇ ಭಯ ನನಗಿರೋದು ಎಂದರು ಅವಳ ಮೇಲಿನ ಕಾಳಜಿಯಿಂದ. ನಾವಿಬ್ಬರೂ ಇನ್ನೂ ಹತ್ರ ಆಗ್ತೀವಿ ನೋಡ್ತೀರಿ ನೀವು. ನಿಮ್ಮ ಮುದ್ದಿನ ಶಿವ ನನ್ನನ್ನು ಬಿಟ್ಟಿರೋದಿಲ್ಲ, ಬಂದೇ ಬರ್ತಾನೆ ಎಂದವಳು ಅವರನ್ನು ಅಪ್ಪಿದಳು. ಹುಷಾರು, ನಾನು ತುಂಬ ಮಿಸ್ ಮಾಡ್ಕೋತೀನಿ ನಿನ್ನನ್ನು ಎಂದರು ಅವಳ ತಲೆ ಸವರುತ್ತಾ. ಅಪ್ಪ, ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲಿರ್ತೀನಿ, ಯೋಚನೆ ಮಾಡಬೇಡಿ ಎಂದವಳು ಕಾರ್ ಹತ್ತಿದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.